ಇವತ್ತು ಅತಿ ಕಾಂಗ್ರೆಸ್ನವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ಯಾಯ ಮಾಡಿದಂತ ಯಾವ್ದಾದ್ರು ಪಕ್ಷ ಇದೆ, ಅದು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದು ಕೂಡ ನಾವು ನೆನಪಿಡಲೇಬೇಕು. ಇವತ್ತು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿ ಅವರು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಂಚರತ್ನ ಅಂತಕ್ಕಂಥ ಘೋಷಣೆ ಮಾಡಿ ಅಭಿವೃದ್ಧಿ ಕೆಲಸ ಮಾಡ್ತಕ್ಕಂಥದ್ದು ಇವತ್ತು ದೇಶದ ಪ್ರಧಾನಮಂತ್ರಿ ಅಂತ ನರೇಂದ್ರ ಮೋದಿಜಿ ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ಕೆಲಸ. ಆದರೆ ಇವತ್ತು ಕೂಡ ಕಾಂಗ್ರೆಸ್ನವರು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇವತ್ತು ಅಧಿಕಾರದಲ್ಲಿ ಇಲ್ಲ. ಇನ್ನು ಮುಂದೆ ಅಧಿಕಾರಕ್ಕೆ ಬರಬೇಕಾದ್ರೆ ಇವತ್ತು ನಾವು ಅನೇಕ ಹೋರಾಡುವ ಕಾಂಗ್ರೆಸ್ನವ್ರು ಯಾವ ರೀತಿ ನಡೀತಾ, ಇವತ್ತು 2 ವರ್ಷ ಕಾಂಗ್ರೆಸ್ ಅಧಿಕಾರ ಬಂದು 2 ವರ್ಷ ಆಯ್ತು. ಒಂದೇ ರೂಪಾಯಿ ಅನುದಾನಗಳಿಲ್ಲದೆ, ಯಾವುದು ಕೂಡ ಅಭಿವೃದ್ಧಿ ಇಲ್ಲದೆ, ಇವತ್ತು ಬರೇ ಲೂಟಿ ಮಾಡ್ತಕ್ಕಂಥ ಸರ್ಕಾರ ಯಾವ್ದಾದ್ರು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಕೂಡ ಇವತ್ತು ನಾವು ನೆನ್ಪಿಟ್ಕೊಳ್ಳಬೇಕಾಗಿದೆ. ಯಾಕಂದ್ರೆ ಇನ್ನು ಕೆಲವು ದಿನ ನನ್ಗೆ ಅನ್ಸ್ಬೋದು, ನೆಕ್ಸ್ಟ್ ಮಂತ್ನಲ್ಲಿ ತಾಲೂಕು ಜಿಲ್ಲಾ ಪಂಚಾಯತ್ ಚುನಾವಣೆ ಘೋಷಣೆ ಆಗ್ತಾವೆ. ಎಲ್ಲಾ ಚುನಾವಣೆ ಗೆದಿಬೇಕು ಮತ್ತು ನಾವು ಮುಂದೆ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆ ಕೂಡ ನಾವು ಎಲ್ಲರೂ ಕೂಡ ಹೋಗೋರಿದ್ದೀವಿ. ಮುಂದಿನ ದಿನಗಳಲ್ಲಿ ಇವತ್ತು ಮತ್ತೆ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರ ಬರಬೇಕಾದ್ರೆ ಈ ಕುಂತಂತವ್ರು ಕೂಡ ಎಲ್ಲರೂ ಕೂಡ ಪಾರ್ಟಿಗೋಸ್ಕರ ಮತ್ತು ಅಧಿಕಾರ ನಮಗೆ ಬರಲೇಬೇಕಂತಂದ್ರೆ ಮತ್ತು ಸರ್ಕಾರದಲ್ಲಿ ಅನೇಕ ಇವತ್ತು ಯಾವ ರೀತಿ ಅವರು ಉಪಯೋಗ ಮಾಡ್ಕೋತಾ ಇದ್ದಾರೆ ಅಂತಕ್ಕಂಥ ನೋಡ್ತಾರೆ. ನಿನ್ನೆ ನಡೆದಂತ ಘಟನೆ ನೋಡಿರ್ಬೋದು, ಅದಕ್ಕಿಂತ ಹಿಂದೆ ನಡೆದಂತ ಘಟನೆ ನೋಡಿರ್ಬೋದು. ಇವತ್ತು ಅನೇಕ ರೀತಿಗಳು ನಡೀತಕ್ಕಂಥ ಕಾಂಗ್ರೆಸ್ ಅವಧಿಯಲ್ಲಿ ಈ ರಾಜ್ಯದಲ್ಲಿ ಹಿಂದೂಗಳಿಗೆ ಯಾವುದು ಕೂಡ ಭದ್ರತೆ ಇಲ್ಲಾರ್ದೆ ಅನೇಕ ಹಗಲು ಹಗಲನ್ನೇ ಕೂಡ ಮರ್ಡರ್ ಮಾಡ್ತಕ್ಕಂಥ ಕೆಲಸ ಈ ಕಾಂಗ್ರೆಸ್ ಅಧಿಕಾರದಲ್ಲಿ ಬಂದಾಗ ನಡೆದಿದೆ. ತಾವೆಲ್ಲರೂ ಕೂಡ ಅನೇಕ ನನ್ನ ಪಕ್ಷ ಬಹಳ ಹಿರಿಯರು ಕೂಡ ವೇದಿಕೆ ಮೇಲೆ ಅನೇಕ ಹೆಸರು ತೋಲಕ್ಕಾಗಿಲ್ಲ. ಅನೇಕ ಹಿರಿಯರು ಕೂಡ ಈ ವೇದಿಕೆ ಮೇಲೆ ಇದ್ದೀರಿ ಮತ್ತು ಮುಂಭಾಗದಲ್ಲಿ ಕೂಡ ಆಸೀನರಿದ್ದೀರಿ. ಮುಂದಿನ ದಿನಗಳು ತಾಲೂಕು ಜಿಲ್ಲಾ ಪಂಚಾಯತ್ ಚುನಾವಣೆ ಕೂಡ ಗೆದಿಬೇಕು. ಮುಂದಿನ ವಿಧಾನಸಭೆ ಚುನಾವಣೆ ಕೂಡ ಯಾದಗಿರಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ 6 ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ನಾವೆಲ್ಲವನ್ನೂ ಕೂಡ ಗೆದಿತಕ್ಕಂಥ ಕೆಲಸ ಆಗ್ಬೇಕಂದ್ರೆ ಇಲ್ಲಿದ್ದಂಥ ಕಾರ್ಯಕರ್ತರು ಹಗಲು ರಾತ್ರಿ ದುಡಿದ ಮಾತ್ರ ಸಾಧ್ಯ ಇದೆ ಅಂತಕ್ಕಂಥದ್ದು ಕೂಡ ನಾವಿವತ್ತು ತಿಳ್ಕೊಳ್ಬೇಕಾಗಿದೆ. ಇವತ್ತು ಕೂಡ ನನಗೆ ಕರೆಸಿ ನಾಲ್ಕು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲಿದ್ದಂತ ಎಲ್ಲ.